ನೆಮ್ಮದಿಗಿಂತ ಮಿಗಿಲಾಗಿರುವಂಥ ಸಂಪತ್ತಿಲ್ಲ ಅಂತ ನಮ್ಮ ಹಿರಿಯರು ಬೋಧಿಸಿಕೊಟ್ಟಿದ್ದಾರೆ. ನಮ್ಮ ಶಾಸ್ತ್ರವೂ ಕೂಡ ಬೋಧಿಸಿಕೊಟ್ಟಿರುವಂಥ ಸತ್ಯ ಇದೆ. ನೆಮ್ಮದಿ ಹೇಗೆ ಸಿಗ್ತದೆ? ಲೌಕಿಕವಾಗಿ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ನೆಮ್ಮದಿಗೆ ಪೂರಕವಾಗಿ ನಾವು ಅನೇಕ ವಿಚಾರಗಳನ್ನು ಗಣನೆಗೆ ತೆಗೆದುಕೊಳ್ತೇವೆ. ಆರ್ಥಿಕವಾಗಿ ಸಂಪನ್ನರಾಗಿದ್ದರೆ ನೆಮ್ಮದಿ ಸಿಗ್ತದೆ ಎಂಬ ಒಂದು ಚಿಂತನೆ ಇರ್ತದೆ. ಹೀಗೆ ಮನುಷ್ಯನ ಚಿಂತನೆಗಳು ಬೇರೆ ಬೇರೆ ಇರ್ತದೆ. ಆದರೆ ಶಾಶ್ವತವಾಗಿರುವಂಥ ನೆಮ್ಮದಿ ಯಾವಾಗ ಸಿಗ್ತದೆ? ಅದು ಲೌಕಿಕವಾಗಿ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ಲಭ್ಯ ಆಗೋದಿಲ್ಲ. ಅಲೌಕಿಕವಾಗಿ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಅದಕ್ಕೆ ಸರಿಯಾಗಿರುವಂಥ ಉತ್ತರ ಸಿಗ್ತದೆ. ಆರ್ಥಿಕವಾಗಿರುವಂಥ ಸಂಪತ್ತು, ನಮ್ಮಲ್ಲಿರುವಂಥ ಭೂಮಿಯೋ, ನಮ್ಮಲ್ಲಿರುವಂಥ ಚಿನ್ನವೋ, ನಮ್ಮಲ್ಲಿರುವಂಥ ಸ್ಥಾನಮಾನಗಳೋ, ನಮ್ಮಲ್ಲಿರುವಂಥ ಪ್ರತಿಷ್ಠೆಯೋ, ಇದೆಲ್ಲವೂ ಕೂಡ ಕ್ಷಣಿಕವಾಗಿರುವಂಥದ್ದು. ಯಾವುದೇ ಸಂದರ್ಭದಲ್ಲಿ ನಮ್ಮ ಕೈ ತಪ್ಪಿ ಹೋಗಬಹುದು. ಆದರೆ ನಿರಂತರವಾಗಿ ಕೇವಲ ತನಿಗೋಸ್ಕರವಾಗಿ ಮಾತ್ರ ಜೀವಿಸುವುದಲ್ಲ, ಸಿಗುತ್ತಾರೆ. ಆದರೆ ಆ ರೀತಿಯ ಮಾನಸಿಕವಾಗಿರುವಂಥ ಚಿಂತನೆ ಬರಬೇಕು ಅಂತಾದರೆ, ಆಂತರಿಕವಾಗಿ ಆ ಚಿಂತನೆಗಳು ಜಾಗೃತವಾಗಬೇಕು ಅಂತಾದರೆ, ಅಲ್ಲಲ್ಲಿ ಕ್ಷೇತ್ರ ಮಂದಿರಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ನಡೀತಾ ಇರುವಂತಹ ಆರಾಧನೆಗಳು, ಆ ಆರಾಧನೆಗಳಿಂದ ಏನು ಸಿಗುತ್ತದೆ ಎಂಬ ಪ್ರಶ್ನೆ ನಮ್ಮಲ್ಲಿ ಇರಬಹುದು.
ಸಹಜವಾಗಿ ನಾವು ದೇವರಲ್ಲಿ ಬಂದು ಕೈ ಮುಗಿತೇವೆ, ದೇವರಲ್ಲಿಂದ ಪ್ರಸಾದ ತಗೊಂಡು ಹೋಗ್ತೇವೆ. ಆದರೆ ನಮ್ಮ ಅನುಭವಕ್ಕೆ ಏನು ಬರ್ತದೆ? ಒಂದು ದಿವಸ ಪೂರ್ತಿ ದುಡಿಯೋನಿಗೆ ಸಂಜೆ ಆಗುವಂತ ಸಂದರ್ಭದಲ್ಲಿ ಸರಿಯಾಗಿ ಲೆಕ್ಕ ಮಾಡ್ಲಿಕ್ಕೆ ಇರುವಂತ ದುಡ್ಡು ಕೈಗೆ ಬರ್ತದೆ. ಕ್ಷೇತ್ರದಲ್ಲಿ ಬಂದು ದೇವರಿಗೆ ಕೈ ಮುಗಿದು ನಾವು ಹೊರಗಿಳಿದು ಹೋಗುವಂತ ಸಂದರ್ಭದಲ್ಲಿ ನಮಗೇನು ಸಿಗ್ತದೆ, ನಮ್ಮ ಅನುಭವಕ್ಕೆ ಏನು ಸಿಗ್ತದೆ ಎಂಬ ಪ್ರಶ್ನೆ ಸಹಜವಾಗಿ ಬರ್ತದೆ. ಕಣ್ಣಿಗೆ ಕಾಣುವಂಥದ್ದು ಮಾತ್ರ ಸತ್ಯ ಎಂಬ ಚಿಂತನೆಯೊಂದಿಗೆ ಜೀವಿಸುವವರು ನಾವು. ಆದರೆ ನಮ್ಮೆಲ್ಲ ಜೀವನದಲ್ಲಿ ನಾವು ಗೆಲ್ಲಿಕ್ಕೂ ಸೋಲ್ಲಿಕ್ಕೂ ಪೂರಕವಾಗಿ ನಮ್ಮನ್ನು ಪರಿಪೂರ್ಣವಾಗಿ ನಿಯಂತ್ರಿಸುವಂತ ಕಣ್ಣಿಗೆ ಕಾಣದೇ ಇರುವಂತ ಒಂದು ಶಕ್ತಿ ಇದೆ ಎಂಬ ಚಿಂತನೆ ನಮ್ಮಲ್ಲಿ ಜಾಗೃತವಾದರೆ ಇದೆಲ್ಲವೂ ಕೂಡ ಸತ್ಯ ಎಂಬ ವಿಚಾರಧಾರೆಯನ್ನು ಒಪ್ಪಿಕೊಳ್ಳುವ ಮಟ್ಟಕ್ಕೆ ನಾವು ಮುಟ್ತೇವೆ.